ಇಂಡಿಯನ್ ಬಾಯ್ಸ್ ಅಸೋಸಿಯೇಷನ್ ವತಿಯಿಂದ ಉಚಿತ ನೇತ್ರ ತಪಾಸಣಾ ಶಿಬಿರ. ಗಾಂಧಿನಗರ, ಸುಭಾಷ್ ನಗರ ವಾರ್ಡ್, ಹನುಮಂತಪುರ, ಶ್ರೀರಾಂಪುರದಲ್ಲಿ ಇಂಡಿಯನ್ ಬಾಯ್ಸ್ ಅಸೋಸಿಯೇಷನ್ ವತಿಯಿಂದ ಮತ್ತು ಡಾಕ್ಟರ್ MC Modi charitable ಕಣ್ಣಿನ ಆಸ್ಪತ್ರೆ ಸಹಯೋಗದಲ್ಲಿ ಉಚಿತ ನೇತ್ರ ತಪಾಸಣಾ ಶಿಬಿರ ಆಯೋಜಿಸಲಾಗಿತ್ತು. ಇಂಡಿಯನ್ ಬಾಯ್ಸ್ ಅಸೋಸಿಯೇಷನ್ ಸಮಾಜ ಸೇವಕರು, ಎಸ್ಕೆ ಗ್ರೂಪ್ ಸಂಸ್ಥಾಪಕ ವೆಂಕಟೇಶ್ ಎ ಮಣಿಕಂಠನ್, ಎಸ್.ಎ. ರಾಮಚಂದ್ರ, ಹರೀಶ್ ಬಾಬು ಉಚಿತ ನೇತ್ರ ತಪಾಸಣೆ ಶಿಬಿರಕ್ಕೆ ಚಾಲನೆ ನೀಡಿದರು. ಉಚಿತ ನೇತ್ರ ತಪಾಸಣೆ ಮತ್ತು ಸಕ್ಕರೆ ಕಾಯಿಲೆ ಹಾಗೂ ಬಿಪಿ ತಪಾಸಣೆ ಮಾಡಲಾಯಿತು.
ಸಮಾಜ ಸೇವೆ ಮುಖಿ ಕಾರ್ಯಕ್ರಮಗಳು ಹಮ್ಕೊಂಡ್ ಬರ್ತಾ ಇದ್ದೀರಾ, ಹೆಲ್ತ್ ಕ್ಯಾಂಪ್ ಹಮ್ಕೊಂಡ್ ಬರ್ತಾ ಇದ್ದೀರಾ, ಇದೇ ಭಾಗದಲ್ಲಿ ಏನು ಹೇಳ್ತೀರಾ ಸರ್?
ಸರ್, ಇಂಡಿಯನ್ ಬಾಯ್ಸ್ ಅಸೋಸಿಯೇಷನ್ನಿಂದ 78ನೆಯ ಸ್ವತಂತ್ರ ದಿನಾಚರಣೆ ಪ್ರಯುಕ್ತವಾಗಿ ನಮ್ಮ ಈ ವಾರ್ಡಿನ ಸುಭಾಷ್ ನಗರ್ 95 ವಾರ್ಡ್ನಲ್ಲಿ ಬಡ ಜನರು ಮತ್ತು ತುಂಬ ಬ್ಯಾಕ್ವರ್ಡ್ ಎಲ್ಲ ತುಂಬ ಜನ ಇದ್ದಾರೆ. ಆಸ್ಪತ್ರೆಗೆ ಹೋಗೋದಷ್ಟು ಮಟ್ಟದಲ್ಲಿ ಅವ್ರಿಗೆ ಆಗದೇ ಇರೋ ಕಾರಣದಿಂದ ಈ ಹೆಲ್ತ್ ಕ್ಯಾಂಪ್ ಉಪಯೋಗ ಆಗತ್ತೆ ಅಂದ್ಬಿಟ್ಟು ನಾವು ಮಾಡ್ತಾ ಇದ್ದೀವಿ ಸರ್.
ಸರ್, ಇಲ್ಲಿ ಏನೇನು ಬೆನಿಫಿಟ್ ಸಿಗುತ್ತೆ sir health camp?
Sir, actually ಇಲ್ಲಿ ಬಂದ್ಬಿಟ್ಟು ಕಣ್ಣಿನ ತಪಾಸಣೆ ಮತ್ತು ಶುಗರ್, BP check ಮಾಡ್ತಾ ಇದ್ದೀವಿ ಸರ್.
ಇವಾಗ ಕಣ್ಣಿನ ದೋಷ ಇರ್ತತೆ, ಅವ್ರಿಗೆ ಹೇಗೆ ಆಪ್ರೇಷನ್ಸ್ ಮಾಡ್ತೀರಾ?
ಸರ್, ಎಲ್ಲ ಫ್ರೀಯಾಗಿ ಮಾಡ್ತಾ ಇದ್ದೀವಿ. ಆ್ಯಕ್ಚುಲಿ ಬಂದ್ಬಿಟ್ಟು ಕಣ್ಣಿನ ಪೊರೆ ಇರೋ ಸಮಸ್ಯೆಗಳು ಮತ್ತು ಕಣ್ಣಿನ ಯಾವುದೇ ರೀತಿಯ ಸಮಸ್ಯೆ ಇದ್ರೂ ಅವ್ರಿಗೆ ಬಂದ್ಬಿಟ್ಟು ಉಚಿತವಾಗಿ ಫ್ರೀ ಆಪ್ರೇಷನ್ ಮಾಡಿ ಕೊಡ್ತಾ ಇದ್ದೀವಿ ಸರ್.
ಸರ್, ಸುಮಾರು ಒಂದು 10 ವರ್ಷಗಳಿಂದ ಇದೇ ಸಮಾಜಮುಖಿ ಕಾರ್ಯಕ್ರಮ ಮಾಡ್ತಾ ಇದ್ದೀರಾ. ಏನಾದ್ರು ಮುಂದಿನ BBMP ಚುನಾವಣೆ ಬರ್ತಾ ಇದೆ, ಏನಾದರೂ ಸ್ಪರ್ಧೆ ಮಾಡಬೇಕು ಅನ್ನೋ ಉದ್ದೇಶ?
ಸರ್, ಆ ಥರ ಏನು ಉದ್ದೇಶ ಇಲ್ಲ. ಇದೇನೋ ಒಂದು ಮಾನವೀಯತೆ ನಮ್ಮಲ್ಲಿ ಈ ನಮ್ಮ ಒಂದು ಜನ್ಮ, ಹುಟ್ಟಿರೋ ಒಂದು ಜನ್ಮದಿಂದ ಏನೋ ಒಂದು ಸಾಧನೆ ಸಾರ್ಥಕವಾಗಬೇಕು. ಅವು ಪ್ರಯುಕ್ತವಾಗಿ ನಮ್ಮ ಯುವಕರೆಲ್ಲ ಸೇರ್ಕೊಂಡ್ಬಿಟ್ಟು ಈ ಅಸೋಸಿಯೇಷನಿಂದ ಫ್ರೀಯಾಗಿ ಕ್ಯಾಂಪ್ ಮಾಡೋಣ ಅಂತ ನಮ್ಮ ಫ್ರೀ ಮಾಡಿಕೊಂಡು ಜನಕ್ಕೆ ಒಂದು ಸೇವೆ ಆಗಿರಲ್ಲ ಅಂತ ಅನಿಲ್ ನಮ್ಮ ಸೇವೆ ಅನಿಲ್ ಸೇವೆ ಥರ ಒಂದು ಮಾಡ್ತಾ ಇದೀವಿ ಸರ್.
ಸರ್, ಇವತ್ತು ಇಲ್ಲಿರೋ ಭಾಗದ ಜನತೆಗೆ ಏನು ಹೇಳ್ತೀರಾ ಸರ್, ಹೆಲ್ತ್ ಕ್ಯಾಂಪ್ ಮಾಡಿದ್ದೀರಲ್ಲ?
ಸರ್, ಇದು ಬಂದು ದೊಡ್ಡ ಮಟ್ಟಕ್ಕೆ ನೆಕ್ಸ್ಟ್ ನಾವು ಮಾಡ್ಬೇಕಂತ ಪ್ರಾರಂಭಿಸಿದ್ವಿ. ಸಣ್ಣ ಮಟ್ಟಕ್ಕೆ ಮಾಡ್ತಾ ಇದ್ದೀವಿ. ಇನ್ನು ಮುಂದೆ ನಾವು ದೊಡ್ಡ ಮಟ್ಟಕ್ಕೆ ಮಾಡ್ಬೇಕಂತ ನಾವು ಪ್ರಯತ್ನ ಪಡ್ತಾ ಇದೀವಿ ಸರ್.
ಹಾಸ್ಪಿಟ್ಲದವರು ಭಾಗವಹಿಸಿದ್ದಾರೆ ಸರ್?
ಸರ್, ಇಲ್ಲಿ ಮೋದಿ ಟ್ರಸ್ಟ್ ಅವ್ರು ಮಾಡ್ತಾ ಇದ್ದಾರೆ. ಮೋದಿ I camp ಅವ್ರು ಟ್ರಸ್ಟ್ ಅವ್ರು ಮಾಡ್ತಾ ಇದ್ದಾರೆ. ಆಮೇಲೆ ಬ್ರೆಡ್ ಕ್ಯಾಂಪ್ ಅವರು ಮಲ್ಲೇಶ್ವರಂ ಇಂದ ಬಂದಿದ್ದಾರೆ. ಸುಮಾರು ಇನ್ನೂ ಎರಡು ಮೂರು ಕಂಪನಿಯವ್ರು ಬಂದಿದ್ದಾರೆ. ಅವ್ರ ಕಡೆಯಿಂದ ಮಾಡಿಸ್ತಾ ಇದೀವಿ ಸರ್.
ನಿಮ್ಮ ಹೆಸರು?
ರೇವತಿ.
ಎಲ್ಲಿಂದ ಬಂದಿದ್ದೀರಾ?
ಇಲ್ಲೇ ಹನುಮಂತಪುರ.
ಏನಾಗಿದೆ?
ಶುಗರ್, BP ಇದೆ.
ಈ ಮುಂಚೆ ಬಂದಿದ್ರಾ?
ಬಂದಿದ್ದೀವಿ, ಮಾಡಿದ್ದಾರೆ ಅವ್ರು.
ಏನಾಗಿತ್ತು ಅವಾಗ?
ಅವಾಗ ಏನಿಲ್ಲ, ಇದು BP sugar check ಮಾಡೋಕ್ಕೆ ಬಂದಿದ್ದು.
ಅಮ್ಮ, ನಿಮ್ಮ ಹೆಸರು?
ರುಕ್ಮಣಿ.
ಎಲ್ಲಿಂದ ಬಂದಿದ್ದೀರಾ?
ಹನುಮಂತಪುರ.
ಹನುಮಂತಪುರನೇ. ಏನಾಗಿದೆ?
ಕಾಲು ತುಂಬ ಇದೆ, BP sugar check ಮಾಡೋಣ ಅಂತ ಬಂದೆ.
ಮಾಡಿಸಿದ್ರಾ?
ಕಣ್ಣು ಬಂದು ಚಿಕ್ಕ ಒಳ್ಳೆ ಅಕ್ಷರ ಎಲ್ಲ ಕಾಣಿಸ್ತಾ ಇಲ್ಲ, ಅದು ಚೆಕ್ ಮಾಡೋಕ್ಕೆ.
ಮುಂಚೆನೂ ಬಂದಿದ್ರೆ, ಇದೇ ಮೊದಲನೇ ಸಲ ಬಂದಿದ್ದೀರಾ?
ಇಲ್ಲ, ಅವ ಒಂದ್ಸಾರಿ ಕನ್ನಡಿ ಕೊಟ್ಟರು, ಅದು ಹಾಕಿದ್ಮೇಲೆ ದಿಮ್ಮಾಗಿದೆ, ಅದಕ್ಕೆ.
ಎಲ್ಲಿಂದ ಬಂದಿದ್ದೀರಾ?
ಇಲ್ಲಿ ಹನುಮಂತಪುರ.
ಏನಾಗಿದೆ?
ತಲೆನೋವು, ತುಂಬ ಟೆನ್ಷನ್ ತಲೆನೋವು.
ತಲೆನೋವು ಒಂದಿದೆಯಾ, ಬೇರೆ ಏನಾದ್ರು ಇದೆಯಾ?
ಬೇರೆ ಯಾವುದಿಲ್ಲ ತಲೆನೋವು.
ಮೊದಲನೇ ಸಲ ಬಂದಿದ್ದೀರಾ?
ಇದು ಎರಡನೇ ಸಲ ಇಲ್ಲೇ ಮಾಡಿದ್ದೀವಿ.
ಎರಡನೇ ಸಲ ಬಂದಿ. ನಿಮ್ಮ ಹೆಸರು?
ಭಾಗ್ಯಲಕ್ಷ್ಮಿ.
ಎಲ್ಲಿಂದ ಬಂದಿದ್ದೀರಾ?
ಇಲ್ಲೇ ಇರೋದು.
ಏನಾಗಿದೆ?
ಈ ಕಣ್ಣು ಚೆಕಪ್ಗೆ.
ಕಣ್ ಚೆಕಪ್. ಈ ಮುಂಚೆ ಬಂದಿದ್ರಾ?
ಇಲ್ಲ, ಇದು ಫಸ್ಟು.
ಕಣ್ಣಲ್ಲಿ ಏನಾದ್ರು ತೊಂದರೆ ಇದೆಯಾ?
ಹಾಂ, ನನ್ನ ಮಗಳಿಗೆ.
ಮಗಳಿಗ ತೋರ್ಸಿದ್ರ?
ಹ್ಞೂ ಹ್ಞೂ ತೋರಿಸಿದ್ದೀನಿ.
ಮಗಳಿಗೆ ಏನಾದ್ರು ಗ್ಲಾಸಸ್ ಏನಾದ್ರು ಹೇಳಿದಾರಾ?
ಇನ್ನೂ ಏನಿಲ್ಲ, ಏನೋ ಬರ್ಕೊಟ್ಟವ್ರೆ.
ಎಲ್ಲ ನಾರ್ಮಲ್ ಆಗಿದೆ.
ಹಾಂ, ಬಂದಿಲ್ಲ.
ಈ ಮುಂಚೆನೂ ಬಂದಿದ್ರಾ? ಮೊದಲನೇ ಸಲ. ನಿಮ್ಮ ಹೆಸರೇನಮ್ಮ?
ಇಂಚರ.
ಇಂಚರ. ಎಲ್ಲಿಂದ ಬಂದಿದ್ಯಾ?
ಇಲ್ಲೇ ಇದ್ದೀನಿ.
ಏನಾಗಿದೆ?
ಕಣ್ ಚೆಕಪ್ ಮಾಡಿ.
ತೋರ್ಸ್ದ ಕಣ್ಣು?
ಹ್ಞೂ.
ಏನ್ ಹೇಳಿದ್ರಾ?
ಇಲ್ಲ, ಡಾಕ್ಟ್ರ್ ಬರಬೇಕಂತ ಹೇಳಿದ್ದಾರೆ.
ಏನಾದ್ರು ಪ್ರಾಬ್ಲಮ್ ಆಗಿದೆ ಅಂತ ಏನು ಹೇಳಿಲ್ವಾ?
ಹ್ಞೂ ಹ್ಞೂ.
ಕಣ್ಣು ಒಂದೇ ತೋರಿಸ್ದಾ, ಬೇರೆ ಏನು ತೋರಿಸಿಲ್ವಾ?
ಹ್ಞೂ ಹ್ಞೂ.
ಈ ಮುಂಚೆನೂ ಬಂದಿದ್ದಾ?
ಇಲ್ಲ.
ನಿಮ್ಮ ಹೆಸರು?
ಶಕುಂತಲಾ.
ಎಲ್ಲಿಂದ ಬಂದಿದ್ದೀರಾ?
ಇಲ್ಲಿ ಸ್ವತಂತ್ರ ಪಾಳ್ಯ.
ಹೌದಾ? ಏನಾಗಿದೆ?
ನಮ್ಮದು ನಮ್ಮ ತಾಯಿಗೆ ಕರ್ಕೊಂಡು ಬಂದಿದ್ದೀವಿ. ಕಣ್ಣು ಪ್ರಾಬ್ಲಮ್ ಇದೆ, ಅದು ನೋಡಕ್ಕೆ ಬಂದಿದ್ದೀವಿ.
ತೋರಿಸ್ರಾ ಕಣ್ಣು?
ಕಣ್ಣು ತೋರಿಸಿದ್ದೀವಿ.
ಏನಾದ್ರು ಪ್ರಾಬ್ಲಮ್ ಇದೆ ಅಂತ ಹೇಳಿದಾರಾ?
ಇವಾಗೆಲ್ಲ ಕನ್ನಡಕ್ಕೆ ಕೊಡ್ತಾರೆ ಅಂತ ಹೇಳಿದ್ದಾರೆ.
ಹೌದಾ? ಈ ಮುಂಚೆನೂ ಬಂದಿದ್ರೆ, ಇದೇ ಫಸ್ಟ್ ಟೈಮ್ ಬಂದಿದ್ದೀರಾ?
ಇಲ್ಲ, ಮುಂಚೆ 2-3 ಸರ್ತಿ ಬಂದಿದ್ದೀವಿ.
ಚೆನ್ನಾಗಿ ನೋಡಿದ್ರಾ?
ಚೆನ್ನಾಗಿ ನೋಡಿದ್ದಾರೆ, ಪಾಪ ಅನುಕೂಲ ಆಗುತ್ತೆ ನಮಗೆ.
ಇಲ್ಲಿ ಹೋಗು ಅಂತ ಯಾರು ಹೇಳಿದ್ರು?
ಇಲ್ಲಿ ಅಲ್ಲಿ ಸ್ವತಂತ್ರ ದಿನ ಅಂತ ಕೊಟ್ಟಿದ್ರು ನಮಗೆ ಕಾರ್ಡು, ಅದಕ್ಕೆ ನಾವು ಬಂದಿದ್ದೀವಿ.